ಚಂದ್ರಶೇಖರ್ ಅಂತ ಹೇಳಿ ಒಕ್ಕಲಿಗ ಸ್ವಾಮೀಜಿ ಒಬ್ರು
ಹಾಂ,
ಕೆಂಪೇಗೌಡ ಜಯಂತಿಯಲ್ಲಿ ಸಿದ್ದರಾಮಯ್ಯ ಅವರಿಗೆ ಸಿಎಂ ಸ್ಥಾನವನ್ನು ಡಿ ಕೆ she ಅವರಿಗೆ ಬಿಟ್ಟು ಕೊಡ್ಬೇಕಂತ ಹೇಳಿದ್ದಾರೆ.
ಜಯಂತಿಯಲ್ಲಿ.
ಅಷ್ಟೇ ತಾನೇ ಸ್ವಾಮೀಜಿಯವರು. ಆಯಿತು, ಅದು ಒಂದು ಕಾಲ ಬರುತ್ತೆ. ಬಟ್ ಹೈಕಮಾಂಡು ಶಾಸಕರು ತೀರ್ಮಾನ ಮಾಡುವಂಥದ್ದು. ಸ್ವಾಮೀಜಿಯವರು ಅವರ ಅಭಿಪ್ರಾಯ ಹೇಳಿದ್ದಾರೆ.
ಸರ್, ಎರಡೂವರೆ ವರ್ಷ ಆದ್ಮೇಲೆ ಚೇಂಜ್ ಆಗೋದಂತಿತ್ತು, ಆದ್ರೆ ಇವಾಗಲೇ ಕೊಡ್ಬೇಕಂತ ಅವ್ರು ಹೇಳಿದ್ದಾರೆ ಸರ್ ಸ್ವಾಮೀಜಿ ಅವರು.
ಅದನ್ನು ಅದೆಲ್ಲ ನಮಗೆ ಒಂದು ಪಕ್ಷ ಇದೆ, ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಇದೆ, ಅದನ್ನು ಮೀರಿದಂಥ ಶಾಸಕರಿದ್ದಾರೆ. ಸೊ ಎರಡು ವರ್ಷಕ್ಕೋ ಎರಡೂವರೆ ವರ್ಷಕ್ಕೋ ಒಂದು ವರ್ಷಕ್ಕೋ ಅದೆಲ್ಲ ತೀರ್ಮಾನ ಮಾಡೋದು ಆ ವೇದಿಕೆಯಲ್ಲಿ ಮುಖ್ಯಮಂತ್ರಿಯವ್ರನ್ನ ಇದನ್ನು.
ಸರ್, ನಿಮ್
ಈಗ ಸ್ವಾಮೀಜಿಯವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಅಷ್ಟೇ.
ಅಲ್ಲಿ ಪಕ್ಷದ ಶಾಸಕರು ಕೂಡ ಇದ್ರ ಬಗ್ಗೆ ಬಹಿರಂಗ ಹೇಳಿಕೆ ಕೊಡ್ತಾ ಇದ್ದಾರೆ ಸರ್.
ಬಿಟ್ಟರೆ ಹೇಳಿ ಅವರವರು ಸ್ವಂತ ಅಭಿಪ್ರಾಯನ ಹೇಳಿದ್ದಾರೆ. ಅದು ತಪ್ಪೋ ಸರಿನೋ ನಿರ್ಧಾರ ಮಾಡ್ತಕ್ಕಂಥದ್ದು ಪಕ್ಷಕ್ಕೆ ಬಿಟ್ಟಿದ್ದು. ಬಟ್ ಅಲ್ಟಿಮೇಟ್ ಯಾರು ಎಷ್ಟೇ ಹೇಳಿದ್ರೂ ಪಕ್ಷವೇ ತೀರ್ಮಾನ ಮಾಡುತ್ತೆ. ಪಕ್ಷಕ್ಕೆ ಈಗ ಅವರು ಒಬ್ಬರು ಡಿ ಕೆ ಶಿವಕುಮಾರು ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಪಕ್ಷದಲ್ಲಿ ಎಲ್ಲರಿಗಿಂತ ಪಕ್ಷದ ಬಗ್ಗೆ ಕಮಿಟ್ಮೆಂಟ್ ಇರ್ತಕ್ಕಂಥ ವ್ಯಕ್ತಿ.
ನಿಮ್ಮ ಅಭಿಪ್ರಾಯ ಸರ್?
ಸೊ ಇದು ಇಂಡಿವಿಜುವಲ್ ಅಭಿಪ್ರಾಯ ಮುಖ್ಯ ಅಲ್ಲ. ನಮಗೆ ರಾಜ್ಯದಲ್ಲಿ ನೂರ ಮೂವತ್ತಾರು ಜನ ಗೆಲ್ಲಿಸಿ ಜನ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಯಾವ್ಯಾವಾಗ ಯಾರ್ಯಾರು ಮುಖ್ಯಮಂತ್ರಿ ಆಗಬೇಕು, ಮಂತ್ರಿ ಆಗಬೇಕು ಅನ್ನೋ ನಿರ್ಧಾರನ ಪಕ್ಷನೇ ತೀರ್ಮಾನ ಆಗುತ್ತೆ. ಈಗ ಏರಿಕೆ ಪಾಪ ಅವ್ನಿಗೆ ಏನು ಗೊತ್ತಿಲ್ಲರಿ. ವಿರೋಧ ಪಕ್ಷ ನಾಯಕರು ಏನೋ ಮಾಡಿದ್ದಾರೆ, ಒಂದು ಕಮ್ಯುನಿಟಿ ವೈಸೋ ಅಥವಾ ಇಲ್ಲ ಯಾರೂ ಇಲ್ಲ ಅಂತ ಮಾಡಿದ್ದಾರೆ. ಪಾಪ is a very good friend for me, but ಅವರಿಗೆ ಅಷ್ಟೊಂದು ಯಾವ್ಯಾವಾಗ ಏನೇನು ಹೇಳಬೇಕು ಅಂತ ಅವ್ರ ಕಾಲದಲ್ಲಿ ಯಾ ಹೇಳಿದ್ರಂತ ಮೋದಿಯವ್ರಿಗವರು ಎಪ್ಪತ್ತು ರೂಪಾಯಿಂದ ನೂರು ರೂಪಾಯಿ ಮಾಡಿದಾಗ ಅಶೋಕರು ಮಾತನಾಡಿದ್ರ? ಯಾವ್ದಾರು ಇದ್ರೆ ಹೇಳ್ರಪ್ಪ. ನಾನ್ನೂರು ರೂಪಾಯಿಂದ ಗ್ಯಾಸ್ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಾಗ ಮಾತಾಡಿದ್ರ? ನಾವು ಮಾಡ್ತಾ ಇರೋದು. ಸೊ ಯಾವುದೇ ಸರ್ಕಾರ ರಚನೆ ಆದರೂ ಕೇಂದ್ರ ರಾಜ್ಯ ಒಂದು ಹಂತಕ್ಕೆ ಬೆಲೆ ಏರಿಕೆ ಮಾಡ್ತಾ ಹೋಗುತ್ತೆ. ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷಕ್ಕೆ ಒಂದೊಂದು ಸ್ವಲ್ಪ ಮಾಡುತ್ತೆ. ಅದು ಒಂದು ಲಿಮಿಟೇಷನಲ್ಲಿ ಇರಬೇಕು. ನಾವು ಆ ಲಿಮಿಟ್ ಒಳಗಡೆ ಇದ್ದೀವಿ, ಅವ್ರು ಲಿಮಿಟ್ ಬೀರ್ ಮಾಡ್ತಾ ಇದ್ದಾರೆ ಅಷ್ಟೇ. ಅವ್ರಿಗೂ ನಮಗೂ ಡಿಫರೆನ್ಸ್ ಏನಂದರೆ, ಅವರು ಅಬ್ನಾರ್ಮಲಾಗಿ ಮಾಡಿದರು, ನಾವು ಒಂದು ಇತಿಮಿತಿ ಒಳಗೆ ಮಾಡ್ತೀವಿ. ಪಕ್ಕದ ಯಾವುದೇ ರಾಜ್ಯದಲ್ಲಿ ಇಂಥ ಹೆಚ್ಚು ನಾವು ಹೋಗ್ದಂಗೆ ನೋಡ್ಕೊಂಡು ಸೊ ನಾವು ಮಾಡಲೇಬೇಕಾಗತ್ತೆ. ಜಾಸ್ತಿ ದರ ಮಾಡ್ದಲೇ ಇರ್ಲಿಕ್ಕೆ ಸಾಧ್ಯ ಇಲ್ಲ ಯಾವುದೇ ಸರ್ಕಾರ, ಅದು ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ಇನ್ನೊಂದು ಸರ್ಕಾರ ಮಾಡಲಿ, ಬೆಲೆ ಏರಿಕೆ ಮಾಡ್ದಲೇ ಅಭಿವೃದ್ಧಿ ಮಾಡಲಿಕ್ಕಾಗಲ್ಲ, ಕಾರ್ಯಕ್ರಮಗಳು ಕೊಡಲಿಕ್ಕಾಗಲ್ಲ. ಬಟ್ ಆದರೆ ಅದು ಒಂದು ಲಿಮಿಟೇಷನ್ ಇರಬೇಕು. ಆ ಲಿಮಿಟಲ್ಲಿ ನಮ್ಮ ಸರ್ಕಾರ ಇದೆ.
ಸರ್, ಇವತ್ತು ಸಿ ಎಂ ಅವರು
ಸಿದ್ದರಾಮಯ್ಯನವರು ಹೋಗಿರ್ತಕ್ಕಂಥದ್ದು ಹೊಸದಾಗಿ ಸರ್ಕಾರ ರಚನೆ ಆಗಿದೆ. ಕೆಲವು ಕರ್ನಾಟಕಕ್ಕೆ ಸಮಸ್ಯೆಗಳನ್ನ ಕೇಂದ್ರ ಸರ್ಕಾರದಿಂದ ಪರಿಹಾರ ಆಗುವಂಥದ್ದಿದೆ, ಅದ್ರ ಬಗ್ಗೆ ಒಂದಷ್ಟು. ಜೊತೆಗೆ ಕೇಂದ್ರದಲ್ಲಿ ಹೊಸಾಗಿ ಇಪ್ಪತ್ತ ಎಂಟು ಜನ ಏನು ಲೋಕಸಭಾ ಸದಸ್ಯರಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ಅವರೆಲ್ಲ ಸ್ವೇರಿಂಗ್ ಟೈಮು. ಅವ್ರನ್ನೆಲ್ಲನೂ ಇವ ನಾ ಮೀಟಿಂಗ್ ಕರೆದು ಕರ್ನಾಟಕ ರಾಜ್ಯದ ಸಮಸ್ಯೆ ಬಗ್ಗೆ ಅವರಿಗೆ ಮಾಹಿತಿ ಕೊಟ್ಟು ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಏನೆಲ್ಲ ಅನುಕೂಲ ಆಗಬೇಕು ಅದನ್ನು ನೀವು ಪ್ರಯತ್ನ ಮಾಡಿ.
ಹೈಕಮಾಂಡ್ ಭೇಟಿ ಕೂಡ ಇದೇ ಸಂದರ್ಭದಲ್ಲಿ ಹೈಕಮಾಂಡ್ ಭೇಟಿ ಕೂಡ
ಇದೇ ಸಂದರ್ಭದಲ್ಲಿ ಹೈಕಮಾಂಡ್ ಹೋದಾಗ, ಡೆಲ್ಲಿಗೆ ಹೋದಾಗ ಹೈಕಮಾಂಡ್ ಭೇಟಿ ಮಾಡ್ತಕ್ಕಂಥ ತಪ್ಪಾ? ಮಾಡಬೇಕಲ್ಲ.
ಸೊ ಚುನಾವಣೆ ಆದಮೇಲೆ ಹೋಗಿರಲಿಲ್ಲ. ಚುನಾವಣೆ ಆದಮೇಲೆ ರಾಹುಲ್ ಗಾಂಧಿಯವರು ಇಲ್ಲಿ ಬಂದಾಗ ಸಿಕ್ಕಿದ್ದಾರೆ. ಇವತ್ತು ಹೋಗಿ ಚುನಾವಣೆ ವಿ- ವಿಚಾರದಲ್ಲಿ ಚರ್ಚೆ ಮಾಡಿದ್ರೆ ಅದು ತಪ್ಪೇನು? ಪಕ್ಷದ ಅದು ಒಂದು ಭಾಗ, ರಾಜ್ಯದಲ್ಲಿ ಜನರ ಪರ ಮಾಡ್ತಕ್ಕಂಥದ್ದು ಒಂದು.